ಎಲ್ಲರಿಗೂ ನಮಸ್ಕಾರ. ಇಂದಿನಿಂದ ಎರಡು ವರ್ಷ ರಾಜರಂತೆ ಜೀವನ ನಡೆಸ್ತೀರಾ. ಐದು ರಾಶಿಯವರಿಗೆ ಮಹಾವಿಷ್ಣುವಿನ ಕೃಪೆಯಿಂದ ಅನಿರೀಕ್ಷಿತ ದುಡ್ಡಿನ ಆಗಮನವಾಗತ್ತೆ. ಹಾಗಾದ್ರೆ ಅಂಥ ಅದೃಷ್ಟವಂತ ರಾಶಿಗಳು ಯಾವ್ಯಾವು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಮಹಾವಿಷ್ಣುವಿನ ಭಕ್ತರಾಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಹಾಗೆ ಪ್ರತಿದಿನ ಮುಂಜಾನೆ ಬೇಗನೆ ರಾಶಿ ಭವಿಷ್ಯ ತಿಳಿಯಲು ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರು ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣೋ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ. ರಾಶಿಯವರಿಗೆ ಇದು ಉತ್ತಮ ಸಮಯ. ರಾಶಿ ಚಕ್ರದ ಜನರು ಕಾಲಕಾಲಕ್ಕೆ ಅನೇಕ ರೀತಿಯ ಒಳ್ಳೆ ಸುದ್ದಿಗಳನ್ನ ಸ್ವೀಕರಿಸ್ತಾರೆ. ಅವಿವಾಹಿತರು ವಿವಾಹವೆಂಬ ಪವಿತ್ರ ಬಂಧದಲ್ಲಿ ಬಂಧಿಯಾಗಬಹುದು. ಅದೃಷ್ಟವು ನಿಮಗೆ ಒಲವು ತೋರೋದು ಮಾತ್ರವಲ್ಲ, ದೇವರ ವಿಶೇಷ ಆಶೀರ್ವಾದ ನಿಮ್ಮ ಮೇಲಿರುತ್ತೆ. ಈ ಸಮಯದಲ್ಲಿ ನೀವು ಊಹಿಸಿರದಂಥ ಒಳ್ಳೆ ಸುದ್ದಿಯನ್ನ ಸ್ವೀಕರಿಸ್ತೀರಾ. ಉದ್ಯೋಗಿಗಳಿಗೆ ಮುಂಬರುವ ಸಮಯ ತುಂಬಾ ಅನುಕೂಲಕರವಾಗಿರುತ್ತೆ. ಈ ರಾಶಿಯ ಜನರು ಧನಾತ್ಮಕ ಪರಿಣಾಮಗಳನ್ನ ಕಾಣ್ತಾರೆ. ಮುಂಬರುವ ಸಮಯವು ಈ ರಾಶಿಯವರಿಗೆ ಬಹಳ ಅದೃಷ್ಟವಾಗಿರುತ್ತೆ. ಒಳ್ಳೆ ಸುದ್ದಿಯನ್ನ ಸ್ವೀಕರಿಸೋದು ಮಧ್ಯಂತರದಲ್ಲಿ ಮುಂದುವರಿಸುತ್ತೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಕೆಲಸವನ್ನ ಪ್ರಶಂಸಿಸಲಾಗತ್ತೆ. ಕೆಲಸದಲ್ಲಿ ಉತ್ತಮ ಭಾವನೆ ಮೂಡಲಿದೆ. ಎಲ್ಲ ರೀತಿಯ ಕೆಲಸದಲ್ಲಿ ಉತ್ತಮ ಯಶಸ್ಸನ್ನ ಪಡೆಯುವ ಸಾಧ್ಯತೆಗಳಿವೆ. ಉದ್ಯೋಗಿಗಳು ಒಳ್ಳೆ ಸುದ್ದಿ ಕೇಳಬಹುದು. ನೀವು ಕುಟುಂಬ ಸದಸ್ಯರೊಂದಿಗೆ ಯಾವುದಾದ್ರೂ ವಿಷಯದ ಬಗ್ಗೆ ಭಿನ್ನಾಭಿಪ್ರಾಯಗಳನ್ನು ಹೊಂದಬಹುದು. ಕೆಲವು ತಪ್ಪು ತಿಳುವಳಿಕೆಯಿಂದಾಗಿ ಈ ದಿನ ನೀವು ಅಸಮಾಧಾನಗೊಳ್ತೀರಾ. ಮಾನಸಿಕ ಸಮಸ್ಯೆಗಳು ಉಂಟಾಗಬಹುದು. ನಿಮ್ಮ ಯಾವುದೇ ಆಸ್ತಿಗಳನ್ನು ಈ ದಿನ ಪೂರೈಸಬಹುದು. ನಡವಳಿಕೆಯಲ್ಲಿನ ಮಾಧುರ್ಯದಿಂದಾಗಿ ಇಂದು ನೀವು ನಿಮ್ಮ ಕೆಲಸವನ್ನ ಇತರರಿಂದಲೂ ವಹಿಸಲು ಸಾಧ್ಯವಾಗತ್ತೆ. ನೀವು ಇಂದು ಸಂತೋಷವನ್ನ ಪಡೆಯಲಿದ್ದೀರಾ. ಹಣಕಾಸಿನ ವಿಷಯದಲ್ಲಿ ನಿಮ್ಮ ಪ್ರಯತ್ನಗಳು ಈ ದಿನ ಯಶಸ್ವಿಯಾಗತ್ತೆ. ನೀವು ಇದ್ದಕ್ಕಿದ್ದಂತೆ ಎಲ್ಲಿಂದಲೋ ಹಣದ ಲಾಭವನ್ನ ಪಡೆಯಬಹುದು. ರಾಶಿಯ ಜನರು ಅದೃಷ್ಟದ ಬೆಂಬಲವನ್ನ ಪಡಿತೀರಾ. ಇದು ವೃತ್ತಿ ಜೀವನವನ್ನ ಬಲಪಡಿಸತ್ತೆ ಮತ್ತು ಆದಾಯವನ್ನ ಹೆಚ್ಚಿಸತ್ತೆ. ಕೆಲವು ಪ್ರಮುಖ ಕಾರ್ಯಗಳನ್ನ ಪೂರ್ಣಗೊಳಿಸೋದ್ರಿಂದ ನೀವು ದೈಹಿಕ ಮತ್ತು ಮಾನಸಿಕ ಸಂತೋಷವನ್ನ ಪಡಿತೀರಾ. ಕೆಲಸದ ಸ್ಥಳದಲ್ಲಿ ನಿಮ್ಮ ಕೆಲಸವನ್ನ ಸಹ ಪ್ರಶಂಸಿಸಲಾಗುತ್ತೆ. ವ್ಯವಹಾರದ ಬೆಳವಣಿಗೆಗಾಗಿ ನೀವು ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡ್ರೂ ಅದು ಸಕಾರಾತ್ಮಕ ಫಲಿತಾಂಶಗಳನ್ನ ನೀಡುತ್ತೆ. ವಿದ್ಯಾರ್ಥಿಗಳ ಏಕಾಗ್ರತೆ ಹೆಚ್ಚಾಗತ್ತೆ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಲಾಭವೂ ಇರುತ್ತೆ. ಮಾತಿನಿಂದ ನೀವು ಯಾರನ್ನಾದ್ರೂ ನಿಮ್ಮವರನ್ನಾಗಿಸಿಕೊಳ್ಳಲು ಸಾಧ್ಯವಾಗತ್ತೆ. ಸಂಗಾತಿಯೊಂದಿಗಿನ ಸಂಬಂಧವು ಉತ್ತಮವಾಗಿರುತ್ತೆ ಮತ್ತು ಒಡಹುಟ್ಟಿದವರೊಂದಿಗಿನ ಸಂಬಂಧ ಬಲವಾಗಿರುತ್ತೆ. ಸ್ನೇಹಿತರಿಂದ ಸಂಪೂರ್ಣ ಬೆಂಬಲವನ್ನ ಪಡಿತೀರಾ. ಹೊಸ ಜನರೊಂದಿಗೆ ಸ್ನೇಹ ಹೆಚ್ಚಾಗತ್ತೆ. ಹೊಸ ವಿಷಯಗಳನ್ನ ಕಲಿಯುವ ಬಯಕೆ ಹೆಚ್ಚಾಗತ್ತೆ. ನೀವು ಹಣವನ್ನ ಸಂಪಾದಿಸಲು ಸಾಧ್ಯವಾಗತ್ತೆ. ಪೋಷಕರ ಆಶೀರ್ವಾದವನ್ನ ಸಹ ಪಡಿತೀರಾ.
ಇದು ಲಾಭದಾಯಕ ಅವಧಿಯಾಗಬಹುದು. ನಿಮ್ಮ ಅದೃಷ್ಟ ಮತ್ತು ಬುದ್ಧಿವಂತಿಕೆಯಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿಗಳು ಸುಧಾರಿಸಲಿದೆ. ಹಾಗಾದ್ರೆ ಇಷ್ಟೆಲ್ಲ ಅದೃಷ್ಟ ಫಲಗಳನ್ನು ಪಡಿತಾ ಇರುವಂತಹ ರಾಶಿಗಳು ಯಾವ್ಯಾವು ಅಂದರೆ ಮಿಥುನ ರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಮೀನ ರಾಶಿ ಮತ್ತು ತುಲಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಮಹಾವಿಷ್ಣು ನಮಃ ಅಂತ ಕಮೆಂಟ್ ಮಾಡಿ.